ಗಟ್ಟಿ ಉಸಿರು ತಗೊಂಡ.
ಗೆಳೆಯರೇ, ಸ್ವಾಗತ, ಸುಸ್ವಾಗತ.
ಸುಸ್ವಾಗತ. ಇದು ನಾಮಕರಣ ಯಾವ ನಮ್ನೆ ಐತಂದ್ರೆ?
ಇಷ್ಟೇ.
ಇಷ್ಟೇ.
ಬೇರೆ
ಏನಂತೀರಾ?
ಮನೆಗೆ ಹೋಗಿ ತಾಯಿಗೆ ಕೈ ಮುಗೀರಿ, ಮುಗೀರಿ, ಅಷ್ಟೇ.
ಅಷ್ಟೇ.
ಇದು ಅದು ಅದೇ ಅದೇ.
ಯೋ.
ಸಬ್ಬಲ್.
ನಾವೊಂದು
ಪ್ರೊಡ್ಯೂಸ್ ಮಾಡ್ಕೊಂಡಿಕ್ಕಿತ್ ನಾವು. ಅದು ಯಾವ್ದಂದು ಕೇಳ್ರೆ ಅಕ್ಕೋಬ ಕಾಚ ಅಂತ.
ಯಾರ ಮನೆಗೆ?
ಸನ್ನಿ ಮನೆ.
It's not a joke. Who is
ಗಟ್ಟಿ ಉಸಿರು ತಗೊಂಡ.
ಗೆಳೆಯರೇ, ಸ್ವಾಗತ, ಸುಸ್ವಾಗತ.
ಸುಸ್ವಾಗತ. ಇದು ನಾಮಕರಣ ಯಾವ ನಮ್ನೆ ಐತಂದ್ರೆ?
ಇಷ್ಟೇ.
ಇಷ್ಟೇ.
ಬೇರೆ
ಏನಂತೀರಾ?
ಮನೆಗೆ ಹೋಗಿ ತಾಯಿಗೆ ಕೈ ಮುಗೀರಿ, ಮುಗೀರಿ, ಅಷ್ಟೇ.
ಅಷ್ಟೇ.
ಏನಂತೀರಾ?
ಈ ಭಟ್ಕಳಕ್ಕೆಲ್ಲ ಯಾಕೆ ಹೋಗುದು?
ಭಟ್ಕಳಕ್ಕೆಲ್ಲ ಯಾಕೆ ಹೋಗ್ಬೇಕು? ಸೌಂಡ್ ಕೇಂತಿಲ್ಲ ಅನ್ಕೊಂಡ್ ಗ್ಲಾಸ್ ಹಾಕಿದ್ದ. ಸೆಕಿ ಹತ್ತ ಅನ್ಕೊಂಡು ಇವನಿಗೆ ಎಲ್ಲಾರು ಪರಿಜ್ಞಾನ ಉಂಟಾ? ಪರಿಜ್ಞಾನ ಉಂಟಾ?
ಏಸೈ ಗೋಪಾಲ.
ಎಸಿ ಹಾಕ್ಬೇಡ, ಎಸಿ ಹಾಕ್ಬೇಡ. ಡೀಸೆಲ್ ಇಲ್ಲ, ಡೀಸೆಲ್ ಇಲ್ಲ.
ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಬ್ಯಾಡ್ ಮಿಷಿನ್ ಮಾತಾಡ್ತಿರೋದು. ಇವತ್ತು ನಾವು ಇಲ್ಲ ವಿಡಿಯೋ ಇವ್ರಿಗೆ ಮೊಬೈಲ್ ಹಿಡ್ಕೊಂಬ ಕೈಯೆಲ್ಲ ಇದಾಗ್ಬಿಟ್ಟಿತ್ತು. ನಾನು ಒಂದು ಕೈಯಲ್ಲಿ ಹಿಡ್ಕೊಂಡು ಡ್ರೈವ್ ಮಾಡ್ಕೊ. ನನ್ನ ಗಾಡೀಲಿ ಓಡ್ಸೋದ್ಕಿಂತ ನಾನು ಈ ಗಾಡಿ ಓಡ್ಸೋದೇ ಜಾಸ್ತಿ. ನಮ್ಮ ಜೊತೆ ಇದ್ದಾರೆ ಇವತ್ತು ಕುಟ್ಟೇಂದ್ರ ಅವರು. ಹಾಗೆ ಹಿಂಬದಿ ಚಕ್ಸಂಗಿಯಲ್ಲಿ ಮಾನ್ಸ್ಟರ್ ಸುಬ್ಬನವರು.
ಗ್ಯಾಂಗ್ಸ್ಟರ್ ಮಾನ್ಸ್ಟರ್.
ಹಂಗೆ ಈ ಕಡೆ ಅಂಟ್ತಾ ಇದ್ದಾರೆ ನೋಡಿ ಅವರು, ನಮ್ಮ RX.
ಹಾಕೋದಿಲ್ಲ ಬಿಡ.
ಆಮೇಲೆ ಬೀಪ್ ಸೌಂಡ್ ಬಂತು ಬಿಡಿ, ನಿಮ್ಗೆ ಗೊತ್ತಾಯ್ತಲ್ಲ, ಬಂದಾಯ್ತು ಆಲ್ರೆಡಿ. ಆಮೇಲೆ
ಅಣ್ಣ, ಅದಕ್ಕೊಂದು ಇದಿದೆ.
ನಾಚಿಗೆ.
ಯಾವ್ದಿದೆ?
ಮನಮೋಹಕ.
ನಾನು ಅದಕ್ಕೆ ಕೇಳಿಲ್ಲ, RX. ನಿಂಗೆ ಹೇಳದ್ದು.
ಈ ಕಂಪ್ನಿ.
ಏನಂತ ಬೀಪ್ ಸೌಂಡ್ ಹಾಕಿರ್ತೆ ಅಲ್ಲ, ತಡಿ, ನಾನೇ ಬೀಪ್ ಸೌಂಡ್ ಹಾಕಿರ್ತೆ. ನಾವೇನಂದು ಅನ್ಕೊಂಡು ನಿಮ್ಗೆ ಗೊತ್ತಾಯ್ಕಂದ್ರೆ ಹೋಗಿ ಅವ್ನ ಗಾಡಿ ಕೀ ನೋಡಿ, ಅದ್ರ ಮೇಲೆ ಇರುತ್ತೆ.
RX ಎಲ್ಲ.
ಯಾರು ಬಂದ್ ಕಾಂತ್ರೆ ಕಾಂಬ.
ಯಾರೋ ಹೋಗಿ ಫಸ್ಟ್ ಕಾಂತ್ರಿ ಕಾಣಿ.
ಯಾರು ಬಂದು ಫಸ್ಟ್ ಕಾಂತ್ರೆ ಅವರಿಗೆ ನಿನ್ನಿಂದ.
ನನ್ನಿಂದ ಅಂತ ಇಲ್ಲ, ಅದಕ್ಕೆ ನಿನ್ನ ಹೆಸರು ಹಾಕು ಅಷ್ಟೇ. ಆಮೇಲೆ ನೆಕ್ಸ್ಟ್ ನಮ್ಮ ಪಕ್ಕದಲ್ಲಿ ಇಲ್ಲಿ ನೋಡಿ, ಮಿಡಲ್ ಅಲ್ಲಿ ನೋಡಿ.
ಸೀತಾರಾಮ್ ಅವರು.
ಸೀತಾರಾಮ್ ಅವರು ಇದ್ದಾರೆ.
ಲವರ್ ಬಾಯ್ ಸೀತಾರಾಮ್.
ಸೀತಾರಾಮ್ ಅವರು ಇದ್ದಾರೆ.
ಸೀತಾರಾಮ್ ಅವರ ವಾಚ್ ಚಾರ್ಜ್ ಆಗ್ತಿದೆ ಫ್ರೆಂಡ್ಸ್. ಹಲವು ವರ್ಷಗಳ ನಂತರ ಚಾರ್ಜರ್ ಬೇರೆ ಸಿಕ್ಕಿದೆ ವಾಚ್ಗೆ.
ಅವ್ನ ವಾಚ್ ಕಳ್ದೋಯ್ತಂಬ್ರ, ಚಾರ್ಜರ್ ಕಳ್ದೋಯ್ತು. ಇವತ್ತು ಚಾರ್ಜರ್ ಸಿಕ್ತು, ಅದೇ ಖುಷಿಯಾಗಿದ್ದವ.
ನೋಡಿ, ಗಂಟೆ 2:40.
ಭಟ್ಕಳ.
ಯಾರ ಮನೆಗೆ?
ಸನ್ನಿ ಮನೆ.
ಸನ್ನಿ ಮನೆ ಹೇಳ್ತಿದ್ ನಮ್ರಿ ಇವ. ಈ ಆಂಗಲ್ ಕರೆಕ್ಟ್ ಇತ್ತು ಅಂತ ಗೊತ್ತಾಯ್ತಾ? ಎರಡು ಕೈಯಲ್ಲೇ ಡ್ರೈವ್ ಮಾಡ್ಬೋದು, ಹಾಗೆ ನಾವು ಲಾಕ್ಸ್ ನನ್ನು ಕವರ್ ಮಾಡ್ಬೋದು. ಮುಂದೇನಾಗುತ್ತೆ ಅಂತ ನೋಡೋಣ.
ಒಂದ್ ಕೈಯಲ್ಲಿ ಈ ಗಾಡಿ ಹೊಂಡ ಹೊಸೋಗೆ ಇಲ್ಲ.
ಒಂದು 10 ನಿಮಿಷ ಕಾಲ್ ಮಾಡ್ತೀನಿ.
ದೇವ್ರದ್ದು ಇದು ಹಿಂದಾಕ.
ಕಾಲ್ ಮಾಡ್ತೀನಿ. ಓಕೆ.
ಓಹೋ, ಓ ಗುಲಾಬ್.
ನಾವು ಹೋಗ್ತಾ ಇರೋದು ಎಲ್ಲಿಗೆ ಸುಭಾಷ್ ಅವರೇ?
ನಾವೀಗ ಹೋಗ್ತಾ ಇರೋದು ನಮ್ಮ ಅಚ್ಚುಮೆಚ್ಚಿನ ಸೀತಾರಾಮ್ ಅವರ NS 200ಗೆ
ಎಲ್ಲಿಗೆ ಬಲ್ಲಿಗೆ ಅಲ್ಲಿಗೆ ಮಲ್ಲಿಗೆ.
ಅದಕ್ಕೆ ದಪ್ಪ ಅನಕೊಂಡ ಟೈರ್ನ ಹಾಕ್ಲಿಕ್ಕೆ ಹೋಗ್ತಾ ಇದ್ದೇವೆ.
ಸೂಪರ್ ಕೋರ್ಸಾ ಅನ್ನುವಂತ ಟೈರ್ ಅನ್ನು ಹಾಕ್ಲಿಕ್ಕೆ ನಾವೀಗ ಏನು ಸ್ನೇಹಿತರೆ ಕರಿತೇವೆ, ನಾವು ಏನ್ ಈ ಕಡೆ ಹೋಗ್ತೀವಿ, ಏನು ಒತ್ತಿನೆಣ್ಣೆ ದಾಟಿ ಏನ್ ಕರಿತೇವೆ, ಆ ಭಟ್ಕಳ ಎನ್ನುವಂತ ಪ್ರದೇಶಕ್ಕೆ ನಾವೀಗ ತೆರಳುತ್ತಿದ್ದೇವೆ. ಏಕೆಂದರೆ ಸೂಪರ್ ಕೋರ್ಸಾ ಅಲ್ಲಿ ಸಿಗ್ತದೆ ನಮ್ಗೆ ಅತ್ಯಂತ ರಿಯಾಯಿತಿ ದರದಲ್ಲಿ.
ಏನಂತೀರಾ?
ಹಾಗಾಗಿ ನಾವು ಹೋಗ್ತಾ ಇದ್ದೇವೆ.
ಗುರುಗಳೇ!
ಇದಕ್ಕೆ ನಮ್ಮ ಪೃಥ್ವಿ ಅವರ ಫುಲ್ ಸಪೋರ್ಟ್ ಇದೆ ಹಾಗೂ ಅವರ RX ತಂದ ಕಾರಣದಿಂದ ಸೀತಾರಾಮ್ ಅವರಿಗೆ ಒಂದು ಟೈರ್ನ ಕೊಡುಗೆಯನ್ನು ನೀಡ್ತಾ ಇದ್ದಾರೆ ಎಂದು ಈ ಸಮಯದಲ್ಲಿ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ.
ಅಷ್ಟೇ ಅಷ್ಟೇ, ಧನ್ಯವಾದಗಳಿಂದ ಮುಕ್ತಾಯ ಮಾಡಿ ನಿಮ್ಮ ಭಾಷಣವನ್ನು.
ಧನ್ಯವಾದಗಳು ಪೃಥ್ವಿ ಅವರೇ, ನಿಮ್ಮ ಈ ಅತ್ಯುತ್ತಮ ಕೊಡುಗೆಗೆ. ಹಾಗೂ ಮುಂದೆ ನೀವು ಇದೇ ರೀತಿಯಲ್ಲಿ ನಮಗೆ ಎಲ್ಲ ಸಹಕಾರವನ್ನು ಕೊಡ್ತಾ ಇರಿ ಹಾಗೂ ಹೆಚ್ಚಿನ ದೇಣಿಗೆಯನ್ನು ನಿಮ್ಮಿಂದ ನಾವು ಬಯಸ್ತಾ ಇರ್ತೇವೆ.
ಮೊದಲು ಗಾಡಿಗೆ ಡೀಸೆಲ್ ಅನ್ನು,
ಭಾಷಣ ಮಾಡಂದ್ರೆ ಊರೆಲ್ಲ ಹೇಳ್ತಾರೆ.
ಮೊದಲು ಗಾಡಿಗೆ ಇಂಧನವನ್ನು ಹಾಕುವಿರಾ?
ಇಂಧನವನ್ನು ಈಗ ನಮ್ಮ ಪ್ರೀತಿಯ ಪೃಥ್ವಿರಾಜ್ ಅವರು ದೇಣಿಗೆ ಮುಖಾಂತರ ಕೊಡ್ತಾ ಇದ್ದಾರೆ. ಅದನ್ನು ವೇದಿಕೆಯಲ್ಲಿ ಅನಾವರಣಗೊಳಿಸಬೇಕು. 100 ರೂಪಾಯ.
ಪೈಸಾ ದಸಂಗ.
ಪೈಸಾ 100 ಕೊಡ.
ಪೈಸಾ ಐತೆ.
ಕೊಡ.
ದಸಂಗ. ಹುಟ್ಟೂರು ಒತ್ತಿನೆಣೆಯಿಂದ ಇಳಿದಾಗ ಸುಭಾಷ್ ಅವರು ನಿಮ್ಗೆ ಸಿಗ್ತಾರೆ. ಈ ಗುಡ್ಡ ಎಲ್ಲ ಕುಸಿಲಿಕ್ಕೆ ಕಾರಣ ಇವರೇ. ಇವರು ಮನೆಯಲ್ಲಿ ಸಿಟ್ಟು ಮಾಡ್ಕೊಂಡು ಕಾಲಲ್ಲಿ ಹೀಗೆ ಮಾಡಿದಾಗ ಈ ಗುಡ್ಡ ಎಲ್ಲ ಹೀಗೆ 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 ಮಾಡಿದಾಗ ಗುಡ್ಡ ಎಲ್ಲ ಕುಸಿತಿತ್ತು. ಏನಿದು ಧೂಳು?
ಏ, ಬಾವುಟ ನೋಡ್ರಿ, ಬಾವುಟ ಹೇಗೆ ಹಾರ್ತಾ ಇದೆ, ನಮ್ಮ ಹೆಮ್ಮೆಯ ಕನ್ನಡದ ಬಾವುಟ.
ಹಾ, ಹೌದು, ಮುಂದೆ ಏನಾಗ್ತದೆ ನೋಡುವ.
ಚೂರು ತೊಳೆದ್ರೆ ಒಳ್ಳೆ ಆಗ್ತದೆ.
ಏನಂತಾರೆ?
ಏನಂತೀರಾ?
ಏನಂತೀರಾ?
K 13 A 9927.
ಎಂತ OC number?
ಅಲ್ಲಿತ್ತಲ್ಲ.
ಗಾಡಿ ನಂಬರ್.
23 ಅಲ್ಲ, 27.
9927.
ನಿತ್ಯ ಟೂರ್ಸ್ ಅಂಡ್ ಟ್ರಾವೆಲ್ಸ್, ಎಣ್ಣೆ ಗಾಡಿ.
ಫೋನ್ ನಂಬರ್ ಅದು ಜೂಮ್ ಹಾಕು. ಜೂಮ್ ಹಾಕು.
ಜೂಮ ಚಾಲೆ ಜೂಮ.
ಪದ್ಯ ಹಾಕ ಮಾರ್ರೆ.
ಮುಂದಿನ ಲಾಗಲ್ಲಿ ನಮ್ಮನ್ನು ನೋಡ್ತೀರಾ. ಎಲ್ಲಿ ಅಂದ್ರೆ ನಾವೊಂದು ನಿರ್ಜನವಾದ ಪ್ರದೇಶಕ್ಕೆ ಹೋಗಿ ತೆರಳಿ ಅಲ್ಲಿ
ಇದು ಅದು ಅದೇ ಅದೇ.
ಯೋ.
ಸಬ್ಬಲ್.
ನಾವು ಏನು ಒಂದು
ಕಾರ್ಯವನ್ನು ಮಾಡಲಿಕ್ಕಿದ್ದೇವೆ ಅಂದ್ರೆ ವೀಕ್ಷಿಸಲಿದ್ದೀರಾ?
ಆ ಕಾರ್ಯವನ್ನು ನೀವು ವೀಕ್ಷಿಸಬೇಕು. ಏನಕ್ಕಂದ್ರೆ ಒಂದು ಮಹಾನ್ ಕಾರ್ಯ ಅದು, ಯಾರು ಮಾಡಕ್ ಸಾಧ್ಯ ಇಲ್ಲ ಅಂತ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ.
ಇಡೀ ಬೈಂದೂರೇ ಖುಷಿ ಪಡುವಂತ ವಿಷಯ.
ಖುಷಿ ಪಡುವಂತ, ಇಡೀ ಬೈಂದೂರು, ಇಡೀ ನಮ್ಮ ಲಾಗ್ಸ್ ನೋಡ್ತಾ ಇರುವಂತ ಪ್ರತಿಯೊಬ್ಬ ವ್ಯಕ್ತಿಯು ಆ ಲಾಗ್ಸ್ ಅನ್ನು ಮೆಚ್ಚುಗೆ ಪಡಲೇಬೇಕು, ಲೈಕ್ ಇಲ್ಲ ಡಿಸ್ಲೈಕ್ ಮಾಡಲೇಬೇಕು. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚೆಚ್ಚು ಪ್ರಯತ್ನಗಳನ್ನು ಮಾಡ್ತಾ ಇರ್ತೇವೆ. ಹಾಗೆ ನಾವು ಅದು ಏನಂತಂದ್ರೆ ತಲೆಗೆಲ್ಲ ಹುಳ ಬಿಟ್ಟಂಗಿತ್ತೀವಿ ಅಂತ ಕೊರಿತ ಮರ ಅಂತ ಹೇಳ್ದಂದ್ರೆ ನಂಗೆ ಗೊತ್ತಾಗಿಲ್ಲ ಬಿಡಿ. ನೆಕ್ಸ್ಟ್ ಲಾಗ್ ನಾವು ಹೋತಿತ್ತು ಎಲ್ಲಿ
ಅದು ಒಂದು ಪ್ರೊಡ್ಯೂಸ್ ಮಾಡ್ಕೊಂಡಿಕ್ಕಿತ್ತು ನಾವು. ಅದು ಯಾವ್ದಂತ ಕೇಳ್ರೆ ಹಾಕೋಬ ಕಾಚ ಅಂತ.
ಯಾವ್ದು? ಯಾವ ಕಾಚ?
ಫಾರ್ಚುನರ್ ಬಂದ್ರೆ ಬರ್ಲಿಯಾ? ನಮ್ದು ಮಿನಿ ಫಾರ್ಚುನರ್.
ಎಲ್ಲೋ ಬೋರ್ಡ್ ಫಾರ್ಚುನರ್ ಅದು.
ಈಗ ಡೀಸೆಲ್ ಹಾಕೊಳ್ಬೇಕು ಸ್ನೇಹಿತರೆ, ಅದಕ್ಕೆ ಡೀಸೆಲ್ ಹಾಕ್ಲಿಕ್ಕೆ ಡೀಸೆಲ್ ಟ್ಯಾಂಕಿ ಉಲ್ಟಾ ಇದೆ.
ಇಂಧನ. ಏ, ಈ ಚಿ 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 ಚಿ.
ಹಿಂಗ್ ಹೋಗಿ ಇದು ಆಗಲ್ಲ.
ಏ, 200 ರೂಪಾಯಿ ಫುಲ್ ಟ್ಯಾಂಕ್ ಮಾಡು ಕೇಳು.
200 ರೂಪಾಯಿ ಡೀಸೆಲ್ ಫುಲ್ ಟ್ಯಾಂಕ್ ಮಾಡ್ತಾ ಇದೀವಿ ನಾವು.
ಯಾರಿದ್ದಾರೆ ವೀಕ್ಷಕ ವಿವರಣೆಯಲ್ಲಿ?
ಜೋರ್ ನಿದ್ರೆ ಬರ್ತಾ ಇದೆ. ಇವತ್ತು ಶಿವರಾತ್ರಿ, ಎಲ್ಲರೂ ಎಲ್ಲಿಗೆ ಹೋಯ್ರಿ? ನಾವೆಲ್ಲಿಗೆ ಹೋಗಿಲ್ಲ, ಒಣ್ಕೊಡ್ಲಿ ಹೋಯ್ ಬಂತಷ್ಟು. ಇವರಲ್ಲಿ ಎಲ್ಲಿ ವಾಪ ಬಾಲ ನೆಗುದಿಲ್ಲ, ಸಗಣಿ ಹಾಕುದಿಲ್ಲ, ಹಂಗಾಯ್ತು. ನಾ ಒಬ್ಬನೇ ಕರೀಕ್ ಮಾರ್ರೆ, ಎಲ್ಲಿಗೆ ವಾಪ ಎಲ್ಲಿಗೆ ವಾಪ ಬನ್ನಿ ಅನ್ನೋದು. ನಂತರ ಇದು ಶಿರೂರು, ಈ ಕಡೆ ನಾವು ಬಪ್ಪದ್ ಕಮ್ಮಿ ಈ ರೋಡಿಗೆ.
ಹೌದಪ್ಪ.
ವೈಡ್ ಆಂಗಲ್ ಹಾಕಿದ್ಯಾ?
ಹೌದು.
ಅಂದ್ರೆ ಲಾಕ್ಸ್ ಅಲ್ಲೆಲ್ಲ ಬಂದದ್ ಕಮ್ಮಿ ಬಿಟ್ರೆ ಆಚೆ ಓಡಾಡ್ತಿರೋದು ನಾವು ಈ ರೋಡಲ್ಲಿ.
ಇಲ್ಲಿ ವಾಹನ ವಿಮೆಯನ್ನ ಮಾಡಿ ಕೊಡ್ತಾರೆ.
ನೋಡಿ ಸ್ನೇಹಿತರೆ, ಎಲ್ಲರೂ ಹೋಗೋಣ, ಎಲ್ಲರೂ ಹೋಗಿ.
ಇತ್ತು ನಿಂಗಿತ್ತು, ಹಿಂಗಿತ್ತು. ಮುಂದಕ್ಕೆ ನಿನ್ಗೈತೆ, ಮುಂದಕ್ಕೆ ನಿನ್ಗೈತೆ.
ಆ, ಹೆಣ್ಮಗು ಹೆಣ್ಮಗು.
ಶಿರೂರು ಟೋಲ್ ಬಂದಿದೆ.
ಅಲ್ಲ, ಮೋಟಿವೇಶನ್ ಕೊಡು, ನಿನ್ ಮೋಟಿವೇಶನ್ ಲೈಕ್ ಇರುತ್ತ, ಮೋಟಿವೇಶನ್ ಕೊಡು.
ಟೋಲ್ ಹತ್ರ ಮೋಟಿವೇಶನ್ ಎಂತ ಗೆಂಡಿ ಮೋಟಿವೇಶನ್ ಮಾರ, ನಿಮ್ಮ ಬಜ್ಜ ಮಾರ ಸಾವು.
ಆಪತ್ ಬಾಂಧವ ಸುಬ್ರಹ್ಮಣ್ಯಗೆ.
ಟೋಲಲ್ಲಿ ಮೊದಲು ಬಂದು ಹೀಗೆ ನಿಲ್ಬೇಕು.
ನಿಲ್ಬೇಕು.
ನಿಂತಾದ್ಮೇಲೆ welcome ಅಂತ ಹೇಳ್ತಾರೆ ಅವರು, welcome ಅಂತ ನೋಡಿ.
10 ಸೆಕೆಂಡ್ ಆಯ್ತು ಗಡ.
ನಂತರ 10 ಸೆಕೆಂಡ್ ಆಗುತ್ತೆ. ಆದ್ಮೇಲೆ ನೀವು ಇಲ್ಲಿಂದ ದಾಟಿ ಹೋಗ್ಬೇಕು.
ಅದಾದ್ಮೇಲೆ ಹಸಿರು ಬಣ್ಣದ ಬಂದಾದ ಮೇಲೆ ನಾವು ನಮ್ಮ ವಾಹನದೊಂದಿಗೆ ಮುಂದೆ ಸಾಗಬೇಕು.
ಸಾಗಬೇಕು ಅಷ್ಟೇ. ಇಲ್ಲೆಲ್ಲ ಡ್ರಮ್ ಎಲ್ಲ ಇಟ್ಟಿದ್ದಾರೆ ಅಂದ್ರೆ ಆ ದಾರಿ ಸರಿ ಇಲ್ಲ, ಅದ್ರಲ್ಲಿ ಹೋಗ್ಬೇಡಿ.
ಹೋಗ್ಬಾರ್ದು ಅಂತ.
ಹೆಣ್ಮಗು ಹೆಣ್ಮಗು ಅಲ್ಲಿ ಹೋಗ್ತಾ ಇದೆ, ನೀವು ಅಲ್ಲಿ ನೋಡಕ್ ಹೋಗ್ಬೇಡಿ, ಸೀದಾ ದಾರಿ ನೋಡ್ಕೊಂಡು ಮುಂದೆ ನಡೀರಿ.
ಯಶ್ ಅವರು ಪೆಪ್ಸಿ ಕುಡಿತಿದ್ದಾರೆ ನೋಡಿ.
ಇದ್ದಾರೆ, ಅದನ್ನ ನೋಡ್ಕೊಂಡು ನೀವು ಒಂದು ಕುಡಿದ್ಬಿಡಿ ಅದೇ ಖುಷಿಲಿ.
ಪಪ್ಪುಸಿ.
ಚೆಕ್ ಪೋಸ್ಟ್ ಇದೆ, ಚೆಕ್ ಪೋಸ್ಟ್ ಅಲ್ಲಿ ಯಾರು ಹಾಕೊಳ್ದಿದ್ರೆ ಅದೇ ನಮ್ಮ ಪುಣ್ಯ.
ಅಷ್ಟೇ. ಚೆಕ್ ಪೋಸ್ಟ್ ಅವರು ನಮ್ಗೆ ಒಳ್ಳೇದ್ ಮಾಡಿದ್ರೆ ಚೆಕ್ ಪೋಸ್ಟ್ ಅವರೇ ದೇವರು.
ಚೆಕ್ ಪೋಸ್ಟ್ ಇದ್ರೆ ಒಳ್ಳೇದು.
ಏನಂತೀರಾ?
ಅಷ್ಟೇ.
ಏನಂತೀರಾ? ನಮ್ಗೆ ಹಿಡಿಬಾರ್ದು, ಏನಂತೀರಾ?
ಅಷ್ಟೇ.
ಈ ಪೊಲೀಸ್ ಅವರೆಲ್ಲ ಯಾಕೆ?
ಯಾಕೆ ಹಿಡಿಯೋದು ಯಾಕೆ?
ಹಿಡಿಯೋದು ಯಾಕೆ?
ನೋಡಿ, ಇಲ್ಲೇ ಚೆಕ್ ಪೋಸ್ಟ್ ಇದೆ. ಇದು ಶಿರೂರು ಭಟ್ಕಳ ಉತ್ತರ ಕನ್ನಡ ಗಡಿಯ ಚೆಕ್ ಪೋಸ್ಟ್ ಆಗಿರ್ತದೆ.
ನಾವೀಗ ಗಡಿ ದಾಟ್ತಾ ಇದ್ದೇವೆ.
ನಾವಿನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಓದ್ಬೇಕಾದ್ರೆ ಇದೆಲ್ಲ ಇತ್ತು ಈ ಶಾಲೆ. ಸರ್ಪನಕಟ್ಟೆ ಉತ್ತರ ಕನ್ನಡ ಭಾಗದಲ್ಲಿ ಅತ್ಯುತ್ತಮ ಸಣ್ಣ ಸಣ್ಣ ವಿದ್ಯಾರ್ಥಿಗಳಿಗೆ ದೊಡ್ಡ ದೊಡ್ಡದಾಗಿ ಪಾಠವನ್ನು ಹೇಳಿಕೊಟ್ಟಂತಹ ಈ ಪುಣ್ಯಾತ್ಮ ಶಾಲೆ ಇಂದು ಹಾಳು ಬಿದ್ದು ಹೋಗುವ ಸ್ಥಿತಿಯಲ್ಲಿದೆ. ದಯವಿಟ್ಟು ಇಲ್ಲಿನ ಶಾಸಕರಾದ ಇದನ್ನು ತನ್ನ ಗಮನಕ್ಕೆ
ಇವನು ಯಾವ ಹೇಳಿ ಗಡ ಈ ತರ ಅದು.
ಅದನ್ನು ಉನ್ನತ ಗತಿಯಲ್ಲಿ ಯಶಸ್ವಿಯಾಗಿ ಅದನ್ನು ಮಾರ್ಗದರ್ಶಿಸಬೇಕಾಗಿ ನಾನು ನಿಮ್ಮ ಎಲ್ಲರ ಕಡೆ ನಲ್ಮೆಯಿಂದ ಇದು ಮಾಡ್ತಾ ಇದ್ದೇನೆ. JCB ನೋಡಿ.
Next MLA, Byndoor
JCB ನೋಡಿ, ಈಗಷ್ಟೇ JCB ಸಾಗಿದೆ. ನಮ್ಮ ಎಡಭಾಗದಿಂದ JCB ಸಾಗಿದೆ.
ಸೇಮ್ ಗೌರಿ ದೇವಡಿಗೆ ಮಾತಾಡ್ದಂಗೆ ಇತ್ತು ಮಾರೆ.
ಹಾಗೂ ಇದನ್ನೆಲ್ಲ ನೋಡಿ ವೀಕ್ಷಕರಲ್ಲಿ ನಾನೀಗ ಸ್ವಲ್ಪ ಬದಲಾವಣೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ಬಾಯಿ ಒಣಗಿರೋ ಕಾರಣ ಸ್ವಲ್ಪ ನೀರಿದ್ರೆ ಕೊಡಿ. ಹಾಗೆ ನನ್ನ ಮಾತುಕತೆಯನ್ನು ಮುಂದುವರಿಸ್ತೇನೆ. ಅದುವರೆಗೂ ಸೀತಾರಾಮನನ್ನು ಸ್ವಲ್ಪ ತೋರಿಸಿ, ಪಾಪ ನರ್ಸ್ ಹೋಗ್ಬಿಟ್ಟಿದ್ದೇನೆ ಅವನು, ಸ್ವಲ್ಪ ತೋರಿಸಿ ಅವನಿಗೆ.
ಸೀತಾರಾಮ್ ಅವರ ವಾಚ್ ಚಾರ್ಜ್ ಆಗ್ತಾ ಇದೆ. ಇದೇ ವಾಚ್ ನೋಡಿ. ಈ ವಾಚ್ ಮುಂದ್ಬದಿ ತೋರಿಸುವಂಗಿಲ್ಲ, ಮುಂದ್ಬದಿ ತೋರಿಸಿದ್ರೆ ಅದರಲ್ಲಿ ಇದಿದೆ. ವಾಚ್ಗೆ ನೋಡಿ, ಇಲ್ಲಿ ಚಾರ್ಜ್ ಆಗುವಲ್ಲೆಲ್ಲ ಮಣ್ಣು ಹಿಡ್ದಿದೆ. ಅಂದ್ರೆ ಅದನ್ನ ಡಸ್ಟ್ ಪ್ರೂಫ್ ಇವನ್ ಟೆಸ್ಟ್ ಮಾಡೋದು. ಈಗ ಫೈರ್ ಬೋಲ್ಟ್ ಅವರಿಗೆ ಇದನ್ನ ಕಳ್ಸೋಕಿತ್ತು, ಹಾಗಾಗಿ.
ಇಲ್ಲಿ ನೋಡಿ ಸ್ನೇಹಿತರೆ, ಮೂರ್ ಮೂರ್ ಜನ ಹೋಗ್ತಾ ಇದ್ದಾರೆ, ಅದು ಹೆಲ್ಮೆಟ್ ಇಲ್ಲದೆ ಹೋಗ್ಬಿಟ್ರು ಅವರು.
ಅಷ್ಟೇ.
ಇನ್ನೊಂದ್ ಸ್ವಲ್ಪ ಟೈಮ್ ಒಳಗಡೆ ಮೇಲ್ಗಡೆ ಹೋಗ್ತಾರೆ ಅವರು. ಹೆಲ್ಮೆಟ್ ಇಲ್ಲ. ಏನ್ ಸ್ನೇಹಿತರೆ, ಏನ್ ಬುದ್ಧಿಗಳಿಲ್ಲ ಜನ, ಏನ್ ಬುದ್ಧಿ ಬರಲ್ಲ ಅವ್ರಿಗೆ.
ಅಷ್ಟೇ ಅಷ್ಟೇ ಅಷ್ಟೇ.
ಪಾಪ ಅವ್ರ ಅಪ್ಪ ಅಮ್ಮ ಪಾಪ ಮನೇಲಿ ಅವರು ಓದ್ಲಿ, ಚೆನ್ನಾಗಿ ಮಾಡ್ಲಿ, ಬೇಗ ಹೋಗ್ಲಿ, ಟೈಮ್ ಟು ಟೈಮ್ ಶಾಲೆ ಹೋಗ್ಲಿ ಅಂತ ಗಾಡಿ ಕೊಡ್ಸಿರ್ತಾರೆ.
ಅಪ್ಪ ಅಮ್ಮ ಎಲ್ಲ ಹೋಗ್ತಿದ್ರು.
ಇಲ್ಲಿ ನೋಡ್ರಿ, ನನ್ ಮಕ್ಳು ಗಾಡಿನಲ್ಲಿ ಮೂರ್ ಮೂರ್ ಜನ ಹಾಕೊಂಡ್ ಗಾಡಿ ಓಡಿಸ್ತಾರೆ. ಯಾಕ್ರಲ್ಲೇ ಇವ್ರಿಗೆಲ್ಲ ಬುದ್ಧಿ ಬರಲ್ಲ ಏನ್ರಿ? ಜಿಮ್ ಬಾರ್ಲೆ.
ಏ tata bye bye, tata bye bye.
ತರ್ಲೆ Jack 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 ತರ್ಲೆ.
Jack ಇಲ್ಲ.
ತರ್ಲೆ ಲಿವರ್.
ಜಾಕ್ ಎಲ್ಲೋ ಇರೋ ಕೆಲ್ಸಕ್ಕೆ ಹೋಯ್ರಾ? ಜಾಕ್ ಕೆಲ್ಸಕ್ಕೆ ಹೋಯ್ರ?
ಜಾಸ್ಪೇರ್ ಅವರು ಟೋಲ್ ಬಳಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸ್ವಲ್ಪ ಸಂದರ್ಶನ ಇದೆ. ಸೀತಾರಾಮ್ ಅವರೇ, ಈಗ ಎಲ್ಲಿ ಹೋಗ್ಬೇಕು ಭಟ್ಕಳದಲ್ಲಿ? ಬಂದರ್ ರೋಡ್, ಬಂದರ್ ರೋಡ್ಗೆ ಹೋಗ್ಬೇಕಂತೆ. ಬಂದರ್ ರೋಡ್ ನಮ್ಗೆ ದೇವರಾಣೆ ಗೊತ್ತಿಲ್ಲ, ಇನ್ನೂ ಹೋಗಿಲ್ಲ. ಆದ್ರೆ ಇದು ಪ್ರಪ್ರಥಮ ಬಾರಿಗೆ ಬಂದರ್ ರೋಡಿಗೆ. ಬೆಳಗ್ಗೆ ಅಷ್ಟೇ ಬಂದು ಹೋಗಿದ್ದೆ ನಾನು ಈ ದಾರಿಗೆ. ಈಗ ವಾಪಸ್ ಈಗ ನಾವು ಬಂದರ್ ರೋಡಿಗೆ ಹೋಗ್ತಾ ಇದ್ದೇವೆ ಸ್ನೇಹಿತರೆ. CNG ಹಾಕ್ಲಿಕ್ಕಲ್ಲ ಇದಕ್ಕೆ, ಇದು ಡೀಸೆಲ್ ಗಾಡಿ. ಇದಕ್ಕೆ ಕಲ್ಲಿದ್ದೆಲ್ಲ ಹಾಕಿ ಓಡಿಸುವಂತ ನಾವೊಂದು ಪ್ರಯತ್ನ ಮಾಡ್ಬೇಕು ಇದಕ್ಕೆ.
ಎಂತ ಹೇಳ್ತಿದ್ದೆ?
ಏ ಹುಡುಗ.
ಗಂಡ್ಮಗು ಗಂಡ್ಮಗು.
ಇಲ್ಲಿ ನೋಡಿ ಸ್ನೇಹಿತರೆ, ಮೂರ್ ಜನ ಎಲ್ಲ ಹಾಕೊಂಡು ಆರಾಮ್ಸೆ ಹೋಗ್ತಾರೆ. ನಮ್ಮ ಉಡುಪಿಯಲ್ಲಿ ಆಗಿದ್ರೆ ಇಷ್ಟು ಹೊತ್ತಿಗೆ ಹಿಡಿದು ಉಪ್ಪಿನಕಾಯಿ ಹಾಕಿ ಬಿಡ್ತಾ ಇದ್ರು ಈ ತರ ಮಾಡಿ.
ಹೌದು, ಇಲ್ಲೇ ಭಯಂಕರ. ಇಲ್ಲೇ ಹೆಲ್ಮೆಟ್, ಪೊಲೀಸ್ ಎಲ್ಲ ಏನು ಲೆಕ್ಕಕ್ಕಿಲ್ಲ.
ಯಾರು ಹೆಲ್ಮೆಟ್ ಹಾಕಿಲ್ಲ, ಯಾರು ಹೆಲ್ಮೆಟ್ ಹಾಕಿಲ್ಲ. ಎಲ್ಲಿತ್ತ?
ಮನ್ಸೂರ್ ಸುಬ್ಬ ಮೌನ ತಾಳಿದ್ದಾನೆ.
ಏಯ್ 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 ಏಯ್, ಗಂಡ್ಮಗು ಗಂಡ್ಮಗು.
ಏ ಇದು ಭಟ್ಕಳದಲ್ಲಿದ್ದೇವೆ ನಾವೀಗ. ಭಟ್ಕಳಕ್ಕೆ ಬಂದ್ಬಿಟ್ವಿ, ಉತ್ತರ ಕನ್ನಡಕ್ಕೆ ಬಂದ್ಬಿಟ್ವಿ, ದಕ್ಷಿಣ ಕನ್ನಡವನ್ನು ತೊರೆದು ಬಿಟ್ವಿ.
ದಕ್ಷಿಣ ಕನ್ನಡ ಅಲ್ಲ ಮಾರೆ, ಉಡುಪಿ.
ಉಡುಪಿ, ಸಾರಿ, ಉಡುಪಿಯನ್ನು ಉಡುಪಿ.
ಉಡುಪಿ ಜಿಲ್ಲೆ. ಹೋಗ್ಬೋದು, ಯಾರು ಹೆಲ್ಮೆಟ್ ಹಾಕದೆ ಯಾರು ಹೋಗೋದಿಲ್ಲ.
ಯಾರು
ಬಯ್ಯ ನೋಡಿ, ಎಲ್ಲರೂ ಹೆಲ್ಮೆಟ್ ಹಾಕಿಯೇ ಗಾಡಿ ಓಡಿಸ್ತಾರೆ, ಯಾರು ಹೆಲ್ಮೆಟ್ ಹಾಕದೆ ಓಡಿಸೋದಿಲ್ಲ.
ಇಲ್ಲಿ ನೋಡಿ, ಇಲ್ಲಿ ಬೃಹತ್ ಗಾತ್ರದ ನಾನು ಏನ್ ಹೇಳ್ತೇನೆ, ಗುಜ್ರಿ ಅಂಗಡಿ ನೋಡಿ ಎಷ್ಟು ವೇಸ್ಟೇಜ್ ಇದೆ ಸ್ನೇಹಿತರೆ.
ಹೆಲ್ಮೆಟ್
ನಿಮ್ಗೆ ಯಾವ ತರ ಏನ್ ಬೇಕು, ಜರಿ ಬೇಕಾ, ಜರಿ ಕೊಟ್ಟಿ ಬೇಕಾ, ಪ್ಲಾಸ್ಟಿಕ್ ಜರಿ ಬೇಕಾ, ಬಾಟ್ಲಿ ನೀರ್ ಬಾಟ್ಲಿ ಬೇಕಾ, ಸ್ಪ್ರೈಟಿನ್ ಬೇಕಾ, ಕೋಲಾ ಬೇಕಾ, ಬಾಂಟ ಬೇಕಾ, ಜೀರಾ ಬೇಕಾ, ಯಾವ್ದು ಬೇಕು ಎಲ್ಲ ಬನ್ನಿ.
ಕುರ್ಚಿ ಬೇಕಾ?
ಇವನ್ ಬಾಯಿಗೆ ಬಜ್ಜಿ ಹಾಕದ್ ಯಾರು ಮಾರೆ ಅವತ್ತು?
ಫ್ರಿಜ್ಜಿನ ಅಳಿಲೆಲ್ಲ ಅಳಿ ಅಳಿ ಫ್ರಿಜ್ಜಿನ ಪಾರ್ಟ್ ಎಲ್ಲ ಇತ್ತು, ಅದ್ ಬೇಕಾ
ಏ ಇಲ್ಲಿ ಅಣ್ಣ, ಇಲ್ಲಿ ಎಲ್ಲರೂ ಹೆಲ್ಮೆಟ್ ಹಾಕೋದ್ರಾಗ ತಲೆ ಕಾಣಲ್ಲ.
ನೋಡಿ. ಇಲ್ಲಿ ಯಾರು ಹೆಲ್ಮೆಟ್ ಇಲ್ಲ ನೋಡಿ, ಹೆಲ್ಮೆಟ್ ನೋಡಿ ಯಾರು ಇಲ್ಲ.
ಯಾರು ತಲೆಗೆ ಹೆಲ್ಮೆಟ್ ಹಾಕದೆ ಓಡ್ಸತ್ರ? ಎಲ್ಲರೂ ಹೆಲ್ಮೆಟ್ ಹಾಕೋದು.
ಇಲ್ಲಿ ನೋಡಿ,
ನೋಡಿ ನೋಡಿ, ಎಷ್ಟು ಚಂದ ನೋಡ್ಲಿಕ್ಕೆ, ಎರಡು ಕಣ್ಣು ಸಾಲ.
ಅಂದ ಚಂದ, ವಾ ಸೂಪರ್.
ಅದು ಮಧ್ಯಾಹ್ನ 1 ಗಂಟೆಗಂತೂ ಇಲ್ಲೆಲ್ಲರೂ ಫುಲ್ ಹೆಲ್ಮೆಟ್ ಹಾಕೊಂಡೇ ಇರ್ತಾರೆ ಯಾವಾಗಲೂ.
ಯಾಕಂದ್ರೆ ಉಣ್ಕ ಉಣ್ಗಳಿಗೆ ಮನೆಗೆ ಅಂದ್ರಲ್ಲ.
ಸ್ಟ್ರೈಟ್ ಬಂದರ್ ರೋಡ್ಗಿಂತ, ಹಳೆ ಸರ್ಕಲ್ಗಿಂತ ಸ್ಟ್ರೈಟ್.
ನೆಕ್ಸ್ಟ್ ಲೆಫ್ಟ್ ಅಲ್ಲ, ರೈಟ್ ಹೋಗಲ್ಲ.
ಸ್ಟ್ರೈಟ್ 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 ಬಂದರ್ ರೋಡ್ ಅಲ್ಲ.
ವೆಸ್ಪಾ ನೋಡಿ, ವೆಸ್ಪಾ, ಹಳದಿ ವೆಸ್ಪಾ.
ವೆಸ್ಪಾ, ಹಳದಿ ವೆಸ್ಪಾ.
ಬಂದರ್ ರೋಡ್ಗಿಂತ ಸ್ವಲ್ಪ ಮುಂದೆ.
ಅಲ್ಲ, ಅದೇ ಅದೇ.
ಕ್ಷಮಿಸಿ, ತಪ್ಪು ಅಡಚಣೆಯ ಮಾಹಿತಿಗಾಯಿಸ್ಕೊರ.
ಬಂದರ್ ರೋಡ್ ಅಂದ್ರೆ ಅದು ಮಾರೆ.
ಕುರ್ಚಿ ಬೇಕಾದ್ರೆ ನೀವು ಇಲ್ಲಿ ಬರ್ಬೋದು. ಭಯಂಕರ ಚೀಪ್. 30 ರೂಪಾಯಿ ಸಣ್ಣ ಕುರ್ಚಿ, 60 ರೂಪಾಯಿ ದೊಡ್ಡ ಕುರ್ಚಿ. ಎಷ್ಟು ದಿನ ಬರುತ್ತೆ ಅಂತ ಗೊತ್ತಿಲ್ಲ.
ನಾವಿದು ಬಂದಿದ್ದು ಒಂದು 4.
ಪೊಲೀಸ್ ಇಲ್ಲೇ ಇದ್ದಾರೆ ನೋಡಿ, ಯಾರು ಅವ್ರ ಎದುರಿಗೆ ನಿಂತ್ಕೊಂಡವ್ರು ಹೆಲ್ಮೆಟ್ ಇಲ್ಲಿ.
ಅದು ಅದು ಟ್ಯಾಲೆಂಟ್ ಅಂದ್ರೆ. ಕರ್ಗುಂಜಿ ಕಾಣೋ, ಕರ್ಗುಂಜಿ ಕಾಣೋ.
ಏನತ್ತ
ಕರ್ಗುಂಜಿ ನೋಡಿ, ಕರ್ಗುಂಜಿ ನೋಡ್ಬೋದು ನೀವು. ಕರ್ಗುಂಜಿಯಲ್ಲಿ ಅವರು
ಕರ್ಗೊಂಜಿ ಪಪ್ಪಳಕಾಯಿ ಒಳ್ಳೆ.
ಪಪ್ಪಳಕಾಯಿ ನೋಡ್ತಾನಂತೆ ಅವ್ನು, ಪಪ್ಪಳಕಾಯಿ.
ಹೆಲ್ಮೆಟ್ ನಗರಿ ಭಟ್ಕಳಕ್ಕೆ ಸ್ವಾಗತ ಸುಸ್ವಾಗತ.
ಬೋಳಿ ಮಗ.
ಆದ್ರೆ ಒಂದೇ ವ್ಯತ್ಯಾಸ, ನಿಮ್ಗೆ ಹೆಲ್ಮೆಟ್ ಇಲ್ಲಿ ಕಾಣ್ಲಿಕ್ಕೆ ಸಿಗಲ್ಲ. ಹೆಲ್ಮೆಟ್ ಅಂಗಡಿಗಳು ಇಲ್ಲಿ ಎಲ್ಲ ಮುಚ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಇದಿದಲ್ಲ ಒಂದು ಹೆಲ್ಮೆಟ್ ಅಂಗಡಿಯಲ್ಲಿ.
ಇದ್ದದೆಲ್ಲ ಮುಚ್ಕೋ ಆದಂಗಿತ್ತು ಇಲ್ಲಿ ಕಾಂದಲ್ಲಿ. ಯಾವಂತಕ್ಕಂತ ಹೆಲ್ಮೆಟ್.
ಗಾಡಿ ತಂದ್ರೆ ಒಳ್ಳೆ
Very very bad.
ಒಂದು ಸರ್ಕಲ್ ಜೀಪ್.
ಸರ್ಕಲ್ ನೋಡಿ ಇಲ್ಲಿ, ಬೈಂದೂರಿನ ಸರ್ಕಲ್ ಜೀಪ್ ಅನ್ಸುತ್ತೆ ಇದು. ಬೈಂದೂರು ಅನ್ಸುತ್ತೆ ಅಂತ. ಒಂದು ಸೈರನ್ ಕೊಡ್ಬೋದಿತ್ತು. ಮೋಸ್ಟ್ಲಿ ಏನೋ ಮಾಡ್ಕೊಂಡ್ಬಿಟ್ಟವ್ರು ಇವರು. ಇಲ್ಲ, ಡ್ರೈವರ್ ಮಾತ್ರ ಇದ್ದಾರೆ ಅನ್ಸುತ್ತೆ, ಪೊಲೀಸರು.
ಮತ್ತೆ ಜೀಪ್ ನಿಂತ್ಕೊ ಬರ್ತಾರೆ.
ನೋಡಿ ನೋಡಿ ಹೇಗೆ ಹೋಗ್ತಾರೆ ನೋಡಿ ಇವರು.
K20.
BMW S1000 RR ಓಡಿಸೋ ರೇಂಜಲ್ಲಿ ಓಡಿಸ್ತಾ ಇದ್ದಾರೆ ಸ್ಪ್ಲೆಂಡರ್ನ.
ಇಲ್ಲಿ ಬಂದಿದ್ದಲ್ಲ BMW ಎಂತ
ನೋಡಿ, ಅವನು ಆ ಕಡೆ ಹೋಗೋದಾದ್ರೆ ಈ ಕಡೆ ಯಾಕಣ್ಣ ಓವರ್ಟೇಕ್ ಮಾಡಿದೆ ಅಲ್ಲಿ ನೋಡಿ. ಒಂದ್ ಕೈ ರೈಟ್ ಸೈಡಲ್ಲಿ, ಇನ್ನೊಂದ್ ಕೈ ಕಿಸಿ ಒಳಗಡೆ.
ನೀನ್ ಮೊಬೈಲ್ ತೆಗಿತಿದ್ದೆ ಇವಾಗ.
ಮೊಬೈಲ್, ಅದೇ ಮೊಬೈಲ್ ತೆಗೆದು ಕಿಸಿ ಒಳಗಡೆ ಹಾಕೊಂಡಿದ್ದಾನೆ.
ಬೆಂಕಿ ಮಾರೆ.
ಎಂತೆಂತ ಜನರು ಇರ್ತಾರಪ್ಪ ಇಲ್ಲಿ.
ಡೇಂಜರಸ್ ಡ್ರೈವರ್ ಹೋಗ್ತಾ ಇದ್ದಾನೆ ಅಲ್ಲಿ ಒಳಗಡೆ.
ಈ ಏರಿಯಾ ಎಷ್ಟೊತ್ತಿಗೆ ಅಂದ್ರೆ ಅಷ್ಟೊತ್ತಿಗೂ ಖರಾಬೆ. ನಕ್ರ ಗಿಕ್ರ ಮಾಡ್ದ್ಯೋ
2 ಪೀಸ್ ಕಬಾಬ್ ತಿನ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ.
ಅಷ್ಟೇ. ಬೇಕು ಸರ್, ಇದು ಬೇಕಾ?
ಅದು ಬೇಕಾ? ಅಲ್ಲಿ ತರ.
ಅದು ತೋರಿಸ್ತೇನೆ ಈಗ. ಹಾ, ಎಂತ? ಹಾ, W8. ಯಾವ್ದು ಬೇಕು? ಸ್ವಿಫ್ಟ್ ಬೇಕಾ ಸರ್ ನಿಮಗೆ? ಖಾಲಿ 2 ಲಕ್ಷಕ್ಕೆ ಫೈನಲ್ ಆಗುತ್ತೆ. XUV 500 ಬೇಕಾ ಸರ್ ನಿಮಗೆ? 1.5 ಲಕ್ಷಕ್ಕೆ ಫೈನಲ್ ಆಗುತ್ತೆ. ಇಟಿಯೋಸ್ ಬೇಕಾ ಸರ್? ಬೇಕಾ ಸರ್ ನಿಮಗೆ? 50,000 ಫೈನಲ್ ಆಗುತ್ತೆ. ಯಾವ್ದು ಬೇಕು ಸರ್ ಹೇಳಿ.
ಕಾಸಿಜ್ಜಿ ಕಾಸಿಜ್ಜಿ.
ಅದು ಬೇಕು.
ಕುಂಬಕ್ಕೆ ಅವರು ಪಳ್ಳಿಗೆ ಹೋಯ್ರ ಬಪ್ಪು ತಡ ಹತ್ತಮ್ ಶುಕ್ರವಾರ ಇವತ್ತು. ಅದಕ್ಕೀಗ ನಾವು ಎಲ್ಲಿಗೆ ಹೋಯ್ತು?
ಉಣ್ಣಾಕ ಉಣ್ಣಾಕ.
ಹೌದಾ?
ಉಣ್ಣಾಕ. ಮತ್ತೆ ಎಂತ, ವೆಜ್ಜಾ ನಾನ್ ವೆಜ್ಜಾ?
ಮುಟ್ಬೇಡಿ ಮಾರ, ನಾವೇ ಮಾಡುದು.
ಹಾ
ತರಕಾರಿ.
ಹೌದು,
ಸರಿ, ಇವತ್ತು ಶಿವರಾತ್ರಿ ಅಲ್ಲ?
ತರಕಾರಿ.
ಓಕೆ. ಕಡ ನಿಂಗೆ
ಮಾನ್ಸ್ಟರ್.
ಒಂಡದ್ ಕಣ, ಒಂಡದ್ ಕಣವ.
ಮಾನ್ಸ್ಟರ್ ಮಾನ್ಸ್ಟರ್ ನಾಯಿ ಬಿರಿಯಾನಿ.
ಬೇಡ ಬೇಡ, ಒಂದಕ್ಕೆ ನಾವೇ ಮಾಡೋದು.
ಬನ್ನಿ ಹಾಪ, ಹೋಗೋಣ ಬನ್ನಿ. ಊಟ ಮಾಡ್ಕೊಂಡು ಬರ್ತೀವಿ ಸ್ನೇಹಿತರೆ. ಊಟ ಮಾಡುವಾಗ ತೋರಿಸ್ತೇನೆ ನಿಮಗೆ. ನಾವೀಗ ಉಂಬುಕ್ ಬಂದಿದ್ದಿಲ್ಲೇ ಇಲ್ಗಣಿ ಲವರ್ ಬಾಯ್ ಇದೆ, ಲವರ್ ಬಾಯ್. ಈಗ ಆಚೆಗೂ ಒಬ್ಬ ಲವರ್ ಬಾಯ್.
ಇಲ್ಲ ಮಾರ್ರೆ, ನಂಗೆ ಏನ್ ಮಾಡ್ತಿದ್ದೆ?
ಡ್ರೈವಿಂಗ್ ಕಲಿತಿದ್ದ, ಈಗ ಡ್ರೈವಿಂಗ್ ಕಲಿತಿದ್ದ.
ಫೈರ್ ಎಲ್ಲ ಹೊಡಿತಾವ ಇದ್ರಾಗ. ಫೈರ್ ಯಾರಿಗೆ ಕಣ ಕಣ
ಕಾಂಟೆಸ್ಟ್. ಬಿ ಎಂ ಡಬ್ಲ್ಯೂ ಹೋಯ್ತು.
ಎಲ್ಲ ತೋರ್ತಿತ್ತಲ್ಲ ಅದು.
ಚೂರು ಡಿಕ್ಕಿ ಆಯ್ತಾ? ಕಣ ಕಣ ಶಿವ, ಫೈರ್ ಹೊಡಿತು.
ನೋಡಿ, ಇಲ್ಲಿ ಬಂದು ಇವತ್ತು ಶಿವರಾತ್ರಿ ಅಲ್ಲ, ಅದಕ್ಕೆ ವೆಜ್ ತಿಂತಾ ಇದ್ದೇವೆ. ತಿನ್ನಕ್ಕೆ ಇನ್ನೂ ಬರಲಿಲ್ಲ, ಬಂದ್ರ ಮೇಲೆ ಹೇಳ್ತೀನಿ. ಊಟ ಬಂದಿದೆ.
ಯಾವುದು?
ಎಂತ ಬರ್ತಿಲ್ಲ ಹಂಗಾದ್ರೆ?
ಹಾ, ಟೈರ್ ಬೇಕು.
ಮಾಸ್ಟರ್ ಬಿರಿಯಾನಿ
ಬಿರಿಯಾನಿ
ಎಂತ ಮತ್ತೆ ಇನ್ನು ಓಳೆ ಇಲ್ಲ. ಬಿರಿಯಾನಿ ಎಂತ ಹೇಳ. ನಾಚಿಕೆ ಬಿಟ್ಟವ್ರೆ.
ಇಲ್ಲಿ ಇದು NS.
Juice ಜ್ಯೂಸ್ ಬಿರಿಯಾನಿ ಮಾರ.
ಎಂತ ಇದೆ ಇದು? ಎಂತ ಹೇಳ? ಬಿರಿಯಾನಿ ಅಮ್ಮ, ಶಿವರಾತ್ರಿ ದಿನ ಬಿರಿಯಾನಿ ತಿಂತಾರೆ ಎಲ್ಗಣಿ.
ಬಟಾಟೆ ಬೇಯಿಸಿ, ಬಟಾಟೆ ಬೇಯಿಸಿ ಹಾಕಿ ಬಿರಿಯಾನಿ.
ಬಟಾಟೆ ಗಿಟಾಟೆ ಎಲ್ಲ ಬೇಯಿಸಿದ್ರು, ವೆಜ್ ಬಿರಿಯಾನಿ. ಇವೆಲ್ಲ ಸಪ್ಲೈಯರ್ ಪ್ರತಿ ತಗ.
ನಾನು ಬೈಂದೂರಿಂದ ಬಂದಿದ್ದೆ ಅಣ್ಣ, ಇಲ್ಲೇ ಇತ್ತಣ್ಣ, ಒಂದು ಸ್ವಲ್ಪ ಬೇಗ ಬನ್ನಿ. ಹಾಂ, NS ಹಾಕಿದ್ರಲ್ಲ ಅಣ್ಣ, NS ಎಷ್ಟು?
ನಮ್ಮ ಸೀತಾರಾಮ್ ಇಲ್ಲಿ ಶಾಪಿಂಗ್ ಮಾಡ್ತಿದ್ದ.
ಇಲ್ಲ ಇಲ್ಲ,
ಶಾಪಿಂಗ್.
C1 ಇದೆ ನನ್ನ ಕಡೆಗೆ ಇದ್ದದ್ದು. ಫ್ಲಾಟ್ ಆಯ್ತು ಎಷ್ಟು ಜನ? ಒಂದು ಒಂದು ಎರಡು ಒಂದು.
ಹಾಂ,
ಅಣ್ಣ, ಇದಕ್ಕಾರ ಎಷ್ಟತ್ತ ಅಣ್ಣ? ಅಣ್ಣ, ಇದು ಗಮ್ಮುಗಳಲ್ಲಿ
ಈ ಟೈರ ಪಂಚರ್ ಇಲ್ಲ ಗಡ.
ನೀ ಎಷ್ಟು
$1 lakh. Friends, tyre ಹೇಗಿದೆ ನೋಡೋಣ.
ಕುಸ್ಕ ಸೋಯತ್ ಮ್ಯಾಕ್ ಇಲ್ಲ ಅನ್ಕಂಡು.
ಸಂಪಲ್ ಐತೆ ನಿಂಗೆ ಯಾವ್ದು ಬೇಕು ಮಾಡೋದು.
ನಮ್ಮ ಸೀತಾರಾಮ್ ಅವ್ರದ ಶಾಪಿಂಗ್ ಮುಗ್ದಿದೆ. ಗಾಡಿ ತೋರ್ಸ್, ಇದು ಟೈರ್ ತೋರ್ಸ್ಬಿಡ್ತಿ.
ಟೈರ್ ದರ್ಸ
ಸೋಯತ್ ಮ್ಯಾಕ್.
ಕುಸ್ಕ ಒಂದು
ಒಳ್ಳೆ ಬಟನ್ ಟೈರ್ನೇ ತೈಕ ಬಂದಿದ್ದು. ಹೆಬಾವ್ ಹೆಬಾವ್.
NS 200ಗೆ ಈ ಟೈರ್ ಸೀತಾರಾಮ್ ಅವ್ರು ಹಾಕ್ತಿದ್ದಾರೆ. ಚಪ್ಪಾಳೆ ಚಪ್ಪಾಳೆ ಅಂತ ಪ್ರೋತ್ಸಾಹ ಕೊಡಿ ಸೀತಾರಾಮ್ ಅವರಿಗೆ. ಸುತ್ತ ತಟ್ಟುದು ಕಣ.
ಯಾರಿಗೆಲ್ಲ ಕಾಣ್ತಿದ್ರು ಕಡೆ.
ಮತ್ತೆ ಸಿದ್ದರಾಮ್ ಏನ್ ಅನ್ಸ್ತಿದೆ? ಪುಸ್ಕ ಸೋಯತ್ ಮೇಡ್ ಅಂತ ತಗೊಂಡು
ಕುಸ್ಕ ಕುಸ್ಕ
ಮೇಡ್ ಬಂತು, ಬಟ್ ಕಿಶಿಗೆ ಬೃಹತ್ ಗಾತ್ರದ ಒಂದು ಚೇಣ್ ಬಿತ್ತು.
ಕುಷ್ಕ ರೈಸ್.
ಮೇಂಟೆನೆನ್ಸ್ ಅನ್ಕ ಏನೆಲ್ಲ ಕರಿತೋ ನಾವು, ಇದನ್ನೇ ಮೇಂಟೆನೆನ್ಸ್ ನಮ್ದು. ಟೈರ್ ಆಗಿರ್ಬೋದು.
ಮೋಟಿವೇಶನ್ ಸುಭಾಷ್ ಅವರೊಂದಿಗೆ.
ಏನೇ ಅಲ್ಲಿ ಹೊಸ ಟೈರ್ ತಗೊಬಿಟ್ಟ, 7,000 ಕೊಟ್ಟ.
ಹಾ, ತಗೊಂಡ್ಬಿಟ್ಟ. ಸುಮಾರು ಒಂದು ಎರಡು ದಿನ ಆಗ್ಬಿಟ್ಟಿತ್ತು ಗಾಡಿ ನಿಂತ್ಕೊಂಡು,
ಒಂದ್ ವಾರ ಅಂತ ಬಂದು
ಸುಭಾಷ್, ಮತ್ತೆ ಮೋಟಿವೇಶನ್ ಏನಾದ್ರು ಕೊಡು.
ವಾರ ಆದ್ಮೇಲೆ. ಅದಕ್ಕೀಗ ನೋಡಿ ಮೋಟಿವೇಶನ್ ನೋಡಿ, ನೋಡಿ ಡಿಸ್ಕೋ ಡ್ಯಾನ್ಸ್ ಕೈಯಲ್ಲೇ ಮಾಡ್ತಾ ಇದ್ದೆ.
ತಂದಾನಿ ನಾನೇ ತಾನಿ ತಂದಾನು ತಾನೇ ಹುಚ್ಚ ನನ್ ಮಗ ಮಾರ್ರೆ.
ಈ ಗಾಡಿ ನೀವು ಯಾರು ನೋಡಿರ್ಯಾ? ಮಹೇಂದ್ರ ಟೆಂಪೋ, ಮಹೇಂದ್ರ ಟೆಂಪೋ ಆಗಳಿನ
ಜೀತೋ
ಮಹೇಂದ್ರ ಟೆಂಪೋ.
ಕಾಲದಾಗ ಇದ್ದಿದ್ದು. ಮಹೇಂದ್ರ ಇದ್ದದೆಲ್ಲ ಸೇಲ್ ಆಯ್ತು. ಮಂಕಿ 1 ಅವರ್ ಆಯ್ತಲ ಬದಿ ಕುಮಟ ಐತ್ಲ ಸೈಡ್ ಇರುತ್ತೆ, ಒಂದ್ 2-3 ಸಿಕ್ಕತ್ ಪಾಪತಿ ಕಾಂಬು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಉತ್ತರ ಕನ್ನಡ ಗಡಿಯನ್ನು ದಾಟಿ ಮತ್ತೆ ದಕ್ಷಿಣ ಕನ್ನಡಕ್ಕೆ ಉಡುಪಿಗೆ ಹೋಗ್ತೀವಿ.
ಅಯ್ಯಪ್ಪ ಸಾಕ್ ಮಾರ, ಸಾಕ್ ಸಾಕ್
ಮಳ್ಮಳ್ ವಿಡಿಯೋ ಬೇಕಾದ್ರೆ ಹೇಳಿ, ಹಿಂಗೆ ಮಳ್ಮಳ್ ವಿಡಿಯೋನೇ ಮಾಡುವ, ಇಲ್ಲ ಡೀಸೆಂಟ್ ಟೈಪ್ ವಿಡಿಯೋ ಬೇಕಾದ್ರೆ ಡೀಸೆಂಟ್ ಟೈಪ್ ವಿಡಿಯೋ ಮಾಡುವ.
ಲೋನ್ ಕೊಡಿ ಮಗ.
ಮತ್ತೊಂದು ಎಂತ ಹೇಳ್ಕಂದ್ರೆ
ಅದನ್ನೆಲ್ಲ ಕೇಳಬೇಡಿ, ಸಾರಿ, ನಮ್ಗೆ ಡಿಸೆಂಟ್ ಆಗಿರ್ಲಿಕ್ಕೆ ಬರುದಿಲ್ಲ.
ಬತ್ತಿಲ್ಲ ಎಂತ ಮಾಡುದು ನಾವು ಹಿಂಗೆ ಇಪ್ಪಂಗೆ ಹಾಕತ್ತ. ಈಗ ಬೇರೆಯವ್ರ ಕಣಂಗೆ ಹೊಯ್ಕ್ ಬರ್ಕ ಮಾತಾಡ್ಕೊಂಡು ಕಡಿಕೆ Video ಮಾಡೋದಿಗೆಲ್ಲ
ಬೋಳಿ ಮಗಂದು ATM card ಮುಳುಗೋ ಅಷ್ಟೇ, ಮತ್ತಂತಿಲ್ಲ ATM card.
ಆಗಬಹುದು, ಮುಂದೇನು ನೋಡಬಹುದು.
ಹೋಗ್ಬೇಕು ಬರ್ಬೇಕು ಹಂಗೆ ಹೇಳೋಕ್ ನನಗೆ ಗೊತ್ತಿಲ್ಲ. ಡೈರೆಕ್ಟ್ ನಂಗೆ ಎಂತ ಅನ್ಸುತ್ತೆ ನಾನು ಹಂಗೆ ಹೇಳ್ತಿದ್ದೆ ಅಲ್ಲ. ಅದು 6 ಹೊಡೆದ್ರೆ 6 ಅದನ್ನೇ ಹಾಕ್ತೆ, 4 ಹೊಡೆದ್ರೆ 4 ಅದನ್ನೇ ಹಾಕ್ತೆ.
ಮತ್ತೆ ಇದು ಅವನದು ಡ್ರೈವಿಂಗ್ ಲೈಸೆನ್ಸ್, ಅವನದು ATM card, ಗಂಟೆ ಕಾರ್ಡ್
ಯಾರು ಎಲ್ಲಿಗೆ
ಈ ಕೆಲವೊಂದು ಬೀಪ್ ಸೌಂಡು ಅಷ್ಟೇ, ನಾವು ಮಾತಾಡೋತಿ ಮಾತಾಡೋಕೆ ಆಗ ಹೇಳಿ ಕಂಟ್ರೋಲ್ ಮಾಡ್ಕೊಂಡ್ ಕಾತಿಲ್ಲ ನಮ್ಮ ಹತ್ರ, ಮಾತಾಡಿ ಬಿಡೋದು.
ಅವ್ನು ಪರ್ಸೆ ಕತ್ಕೊಬೇಕು. ದುಡ್ಡು ದುಡ್ಡು ಎಲ್ಲಾರು ಕೊಡಿದ್ರೆ ಸಂಬಳ ಕೊಡಿದ್ರೆ
ಕಡಿಕೆ ಅದು ಈ ಯೂಟ್ಯೂಬ್
ಫೋನಂದೆ
ಡ್ರೈವಿಂಗ್ ಲೈಸೆನ್ಸ್, ATM card ಎಲ್ಲ ಇತ್ತು.
ಗೈಡ್ಲೈನ್ಸ್ ಮುಖಾಂತರ ನಾವು ಅದನ್ನೆಲ್ಲ ಕ್ರಾಸ್ ಮಾಡೋಕಾತಿಲ್ಲ.
ಸೆನ್ಸರ್
ಅದಕ್ಕೆ ಒಂದೇ ಕಾರಣದಿಂದ ಬೀಪ್ ಸೌಂಡ್ ಹಾಕತ್ತಷ್ಟೇ.
ಅವ್ರ ಅಣ್ಣ ಎಲ್ಲ ಸ್ವಂತ ಅಣ್ಣ ಎಲ್ಲ ಕೆಲಸ
ಇವರು ಯಾಕಂದ್ರೆ ಪ್ರತಿಯೊರು ಸೆನ್ಸರ್ ಮಂಡಳಿಯ ಅಧ್ಯಕ್ಷರಾಗಿದ್ದಕ್ಕೆ
ಮತ್ತೇನದು ಅಲ್ಲಿ ತಗೋಬೋದು?
ಅಧ್ಯಕ್ಷರಾಗಿದ್ದಾರೆ ಅವರು, ಸೆನ್ಸರ್ ಮಂಡಳಿ ಅಧ್ಯಕ್ಷ ಅವ. ಏನು ಮಾತಾಡೋಕ್ಕಾಗಲ್ಲ, ಆವಾಗ ಅವಾಗ ಒಂದೊಂದು ಪಂಚ್ ಕೊಡ್ತಾ, ಆ ಪಂಚ್ ನಾವು ಡೈರೆಕ್ಟ್ ಹಾಕೋಕಾತಿಲ್ಲ, ಯಾಕಂದ್ರೆ ಅದೇ ಹೇಳಲ್ಲ ಯೂಟ್ಯೂಬ್ ಗೈಡ್ಲೈನ್ಸ್
ಅವ ಅವ ಒಂದ ಈಗ ಒಂದು
ಕಾಲ್ ಮಾಡಿ.
ಮೀರೋಕಾತಿಲ್ಲ. ಅದಕ್ಕೋಸ್ಕರ ನಾವು ಒಂದು ಬೀಪ್ ಸೌಂಡ್ ಹಾಕಿ ಬಿಡ್ತೀವಿ. ಹಂಗೆ ಮುಂದಿನ ಸಾರಿ ಮುಂದಿನ ಲಾಗ್ನಲ್ಲಿ, ಮುಂದಿನ ಲಾಗ್ ತಪ್ಪರೆ ಅದ್ರ ನೆಕ್ಸ್ಟ್ ಲಾಗ್, ಎರಡರಲ್ಲಿ ಯಾವುದೋ ಒಂದು ಲಾಗಲ್ಲಿ ಮುಂದಿನ ಸಾರಿ ನನ್ನ ಲಾಗಲ್ಲಿ ನೀವು ನೋಡಿದ್ರಿ ಒಂದು ವಿಸ್ಮಯಕಾರಿ ಜಾಗಕ್ಕೆ ಹೋಗಿ ಅಲ್ಲಿ ಒಂದು ಸರ್ಪ್ರೈಸ್ ಮಾಡಲಿದ್ದೇವೆ ನಾವು.
ಹಲೋ, ಪುನಃ ಹಾಕ್ದ? ಹಾ ಹಾ,
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಕೇನ್ ಕೇನ್ ಮಗ, ಮೆಸೇಜ್ ಮಾಡು.
ನೀವೇನಾದ್ರು ನನ್ನ ಚಾನಲಿಗೆ ಹೊಸಬರಾಯಿರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀ ಕೇಳು ಮಗ,
ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ ಅಂದರೆ ಹೋಗಿ ಫಾಲೋ ಮಾಡಿ. ಇದು ಬ್ಯಾಡ್ ಮಷಿನ್ ಅನ್ಕ ID.
ನಾನು ನಿಮ್ಮ ಮನೆ ಕಂಡಿದ್ದು ನೀ ಕಾಲ್ ಮಾಡ್ಲಂಗ ಅಷ್ಟೇ.
ಆಲ್ರೆಡಿ ಫಾಲೋ ಮಾಡ್ತಿರೋರು ಎಲ್ಲ ವೀಡಿಯೋಸ್ನ ಲೈಕ್ ಮಾಡಿ.
ಹಾಂ ಹಾಂ
ಜಾಸ್ತಿ ಅಪ್ಡೇಟ್ ಇನ್ನೂ ಅದ್ರಲ್ಲಿ ಜಾಸ್ತಿ ಸಿಕ್ಕತ್ತೆ ನಿಮಗೆ.
ಸರಿ, ಎದ್ದು ಕಾಲ್ ಮಾಡು.
ಡೈಲಿ ನಾನು ಎಲ್ಲಿ ಹೋತೆ ಏನು ಮಾಡ್ತೆ ಎಂಬುದು ಅದ್ರಲ್ಲಿ ಸಿಕ್ಕತ್ತು.
ಹಾಂ, ನಾನೀಗ ಒಂದು ವಿಡಿಯೋ ಯೂಟ್ಯೂಬ್ ವಿಡಿಯೋ ಮಾಡಿ.
ಕಡೆಗೆ ನನ್ನ ಚಾನಲಿಗೆ ಬಂದಿರ್ತೀರಲ್ಲ ನೀವು, ನನ್ನ ವೀಡಿಯೋ ಇಷ್ಟ ಇರಲಿ ಇಷ್ಟ ಇದಿರಲಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಇದ್ದಿದ್ರೆ ಡಿಸ್ಲೈಕ್ ಮಾಡಿ, ಏನಾದರೂ ಒಂದು ಮೋಟಿವೇಶನ್ ಕೊಡಿ.
ಹಾಂ
ಇಷ್ಟ ಇಲ್ಲ ಅಲ್ಲ ಡಿಸ್ಲೈಕ್ ಮಾಡ್ರು ಅಡ್ಡಿಲ್ಲ, ಮೋಟಿವೇಶನ್ ಸಿಕ್ಕತ್ತೆ.
ಮಾಡಿ.
ಏನೋ ಒಂದು ತಪ್ಪಿತ್ತು ಅನ್ಕೊಂಡು ಹೇಳಿ ಸರಿ ಮಾಡ್ಕೊಂಡು ಹೋತೆ. ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೇವೆ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಬೇಡ.